ಈ ಮಳೆಗಾಲದಲ್ಲಿ ಅಥವಾ ಮಳೆ ಬಂದಾಗ ಆ ನೀರು ಮೇಲಿಂದ ಬಂದಾಗ ಅದೆಷ್ಟು ಶುದ್ಧವಾಗಿರುತ್ತಲ್ವ. ಅದೇ ಒಂದ್ಸಲ ಅದು ಕೆರೆಗೆ ಅಥವಾ ಬಾವಿಗೋ ಎಲ್ಲೋ ಸೇರಿದಾಗ ಅದು ಕೊಳಕಾಗ್ಬಿಡುತ್ತೆ, ಸ್ವಲ್ಪ ಆ ಶುದ್ಧತೆ ಇರಲ್ಲ. ಯಾಕೆ ಹಿಂಗೆ? ಅದನ್ನ ಇನ್ನೊಂದು ಕೂಡ ಕಂಪೇರ್ ಮಾಡ್ತಾ ಇರ್ಲಿ. ಏನಂತ ಇವತ್ತಿನ ಕಗ್ಗ ನೋಡ. ನರವಿವೇಕವದೇನು ಬರಿಯ ಮಳೆ ನೀರಲ್ಲ, ಕೆರೆಯ ನೀರೂರ ಮೈ ಸೋಂಕುಗಳ ಬೆರಕೆ, ಧರೆಯ ರಸವಾಸನೆಗಳಾಗಸದ ನಿರ್ಮಲದ ವರವ ಕದಡಾಗಿಪುವು ಮಂಕುತಿಮ್ಮ. ಈ ವರ್ಷಧಾರೆ ಇದೆಯಲ್ಲ ಮಳೆ, ಅದು ಒಂಥರ ಪರಮಾತ್ಮ ಕೊಡುವ ವರ ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ಶುದ್ಧವಾದ ನೀರು ಆಕಾಶದಿಂದ ನಮ್ಮ ಭೂಮಿಗೆ ಇಳಿಯುತ್ತೆ. ಬರ್ಬೇಕಾದಿದ್ದು ಎಷ್ಟು ಶುದ್ಧವಾಗಿರುತ್ತೆ. ಆದ್ರೆ ಒಂದ್ಸಲ ಕೆರೆನೋ ಬಾವಿನೋ ಈ ರೀತಿ ಅದು ಬಂದು ಸೇರ್ಕೊಂಡಾಗ ಅದು ಕೊಳೆ ಆಗ್ಬಿಡುತ್ತೆ. ಹೇಗೆ ಅಂದ್ರೆ ಆ ಊರಿನ ಜನರ ಒಂದು
ಬೆವರು, ಕಸ.
ಬೆವರು, ಕಸ ಕಡ್ಡಿ ಎಲ್ಲ ಸೇರ್ಕೊಂಡು ಮಲಿನ ಆಗ್ತದೆ, ಮೈಲಿಗೆ ಆಗ್ತದೆ ಅಂತ ಹೇಳ್ತಾರೆ ಆ ಶುದ್ಧವಾದ ನೀರು. ಇದೇ ರೀತಿ ನಮ್ಮ ನರನ ವಿವೇಕ ಇದೆಯಲ್ಲ, ಬುದ್ಧಿ ಇದೆಯಲ್ಲ, ಇದು ಕೂಡ ಹಂಗೆ ಅಂತೆ. ಇದು ಯಾವತ್ತೂ ಕೂಡ ಶುದ್ಧ ಅಲ್ಲೇ ಅಲ್ಲ. ಯಾಕಂದ್ರೆ ನಮ್ಮ ಬುದ್ಧಿ ಯಾವತ್ತೂ ಇನ್ನೊಬ್ಬರ ಒಂದು ವಿಷಯಗಳು ಅಥವಾ ಅವರ ಒಂದು ಆಲೋಚನೆಗಳ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಮತ್ತೆ ಅವರ ಒಂದು ವಿಷಯಗಳ, ಇನ್ನೊಬ್ಬರ ವಿಷಯಗಳ ಜೊತೆ ಸೇರ್ಕೊಂಡು ನಮ್ಮ ಬುದ್ಧಿ ಕೂಡ ಮಲಿನ ಆಗಿರುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಆದ್ರಿಂದ ನರನ ವಿವೇಕ ಇದೆಯಲ್ಲ, ಇದು ಯಾವತ್ತು ಕೂಡ ಶುದ್ಧ ಅಲ್ಲ ಅಂತ ಇಲ್ಲಿ ಹೇಳ್ತಾರೆ ಗುಂಡಪ್ಪನವರು. ನಮಸ್ಕಾರಗಳು.
ನಮಸ್ಕಾರಗಳು.